ಎಲ್ರಿಗೂ ಆತ್ಮೀಯವಾದಂಥ ನಮಸ್ಕಾರ. ಕಲಾಪ್ರಿಯರೇ, ಸಾಗರದಲ್ಲಿ ನಮ್ಮ ಮಂಡಳಿ ನಿಮ್ಮೆದುರಿಗೆ ಯಕ್ಷಗಾನ ಪ್ರದರ್ಶನ ನೀಡುವುದಕ್ಕೆ ನಾಡಿದ್ದು 31 ಡಿಸೆಂಬರ್ ಬರ್ತಾ ಇದೆ. ಬಹಳ ಕಾಲ ಅಂದರೆ ಸುಮಾರು 16-17 ವರ್ಷಗಳಿಂದ ಸಾಗರದ ಪಟ್ಟಣದಲ್ಲಿ ಯಕ್ಷಗಾನ ನೀಡುವಂತಹ ಒಂದು ಸುಯೋಗ ಬರಲಿಲ್ಲ. ಯಾಕೆ ಏನು ಎನ್ನುವುದು ಮುಖ್ಯ ಅಲ್ಲ ಇಲ್ಲಿ. ಇವತ್ತು ಸಿಗ್ತಾ ಇರುವಂಥ ಆಹ್ವಾನಕ್ಕಾಗಿ ನಾನು ಅತ್ಯಂತ ಆಭಾರಿಯಾಗಿದ್ದೇನೆ. ನ್ಯಾಯವಾದಿಗಳಾದ, ಚಿಂತಕರು, ಸಂಘಟಕರು ಆದ ಮಾನ್ಯ ರಾಘವೇಂದ್ರ ಅವರು ಈ ಒಂದು ಪ್ರದರ್ಶನವನ್ನು ಸಂಘಟಿಸ್ತಾ ಇದ್ದಾರೆ ಅವರ ಚಾರ್ವಾಕ ಸಂಸ್ಥೆಯಿಂದ ಮತ್ತು ಇನ್ನು ಅವರ ಆತ್ಮೀಯರೆಲ್ಲ ಸೇರಿಕೊಂಡು ಬನ್ನಿ ಅಂತ ಕೊಟ್ಟ ಆಹ್ವಾನವನ್ನು ಪ್ರೀತಿಯಿಂದ ಸ್ವೀಕರಿಸಿದ್ದೇವೆ. ದಕ್ಷಯಜ್ಞ ಪ್ರಸಂಗವನ್ನು ಆ ದಿವಸ ಪ್ರಸ್ತುತಪಡಿಸಲಿಕ್ಕಿದ್ದೇವೆ. ಸಾಗರ ಪ್ರಾಂತ್ಯ ಕಲೆ ಸಂಸ್ಕೃತಿಗೆ ಹೆಸರಾಗಿರುವಂಥದ್ದು. ಸಹಜವಾಗಿಯೇ ಸಾಗರಕ್ಕೆ ಹೋಗುವಂಥದ್ದು ಬಹಳ ಸಂತೋಷ ಕೊಡುವಂಥದ್ದು. ಇವತ್ತು ಒಂದು ಪ್ರದರ್ಶನ ಕೊಡುವಂತಹ ಅವಕಾಶ ಸಿಕ್ಕಿದ್ದು ಇನ್ನೂ ಹೆಚ್ಚು ಸಂತೋಷವನ್ನು ಕೊಟ್ಟಿದೆ. ಬಂಧುಗಳೇ, ನಾನು ಹೆಚ್ಚೇನೂ ಹೇಳಬೇಕಾದದ್ದಿಲ್ಲ. ಇಡಗುಂಜಿ ಮೇಳ ಅದು ನಿಮ್ಮೆಲ್ಲರ ಮೇಳ. 90 ವರ್ಷಗಳ ಸುದೀರ್ಘ ಇತಿಹಾಸ ಇರುವಂಥ ಮೇಳ. ಆ ಮೇಳದ ಆಟ ನಿಮ್ಮೂರಿಗೆ ಬರ್ತಾ ಇದೆ. ಅದನ್ನು ನೋಡಿ ಪ್ರೋತ್ಸಾಹಿಸಿ ಸಲಹೆ ಸೂಚನೆಗಳನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಬಹಳ ಒಂದು ಉತ್ಸಾಹದಲ್ಲಿ, ಒಂದು ಪ್ರೀತಿಯಲ್ಲಿ ನಮ್ಮ ಮಂಡಳಿಯ ಈ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇರುವಂಥ ರಾಘವೇಂದ್ರ ಅವರಿಗೆ ನೀವೆಲ್ಲ ಶಕ್ತಿಯನ್ನು ತುಂಬಿ ಅವರ ಒಂದು ಸದುದ್ದೇಶಕ್ಕೆ ನೀವೆಲ್ಲ ಬೆಂಬಲವನ್ನು ಕೊಡ್ತೀರಿ ಅಂತ ನಾನು ಭಾವಿಸ್ತೇನೆ, ನಂಬಿದ್ದೇನೆ. ಜೊತೆಗೆ ಒಂದು ಕಾಲದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದಂಥ ಸಾಗರದಲ್ಲಿಯೇ ಅನೇಕ ಅತ್ಯುತ್ತಮವಾದ ಯಕ್ಷಗಾನ ಪ್ರದರ್ಶನವನ್ನು ನೀಡಿದಂಥ ಇನ್ನು ಇತರ ಅನೇಕ ಆತ್ಮೀಯರ ಒಂದು ಸಹಕಾರದಿಂದ ಬಹಳ ಸಮೃದ್ಧವಾಗಿ ಪ್ರದರ್ಶನ ನೀಡಿದಂಥ ಪ್ರದೇಶದಲ್ಲಿ ಮತ್ತೊಮ್ಮೆ ನಮ್ಮ ಮಂಡಳಿ ಬಹುಕಾಲದ ನಂತರ ನೀಡ್ತಾ ಇರುವ ಪ್ರದರ್ಶನ ಒಂದು ಹೊಸ ಅಧ್ಯಾಯವನ್ನು ತೆರೆಯಲಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಇಡಗುಂಜಿ ಮೇಳದ ಇನ್ನಿತರ ಅನೇಕ ಪ್ರದರ್ಶನಗಳನ್ನು ಮುಂದಿನ ದಿವಸಗಳಲ್ಲಿ ಸಾಗರದಲ್ಲಿ ಮಾಡುವುದಕ್ಕೆ ಇದೊಂದು ಮೊದಲ ಹೆಜ್ಜೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮತ್ತೊಮ್ಮೆ ಸಾಗರದ ಸುತ್ತಮುತ್ತಲಿನ ಎಲ್ರಿಗೂ, ಎಲ್ಲ ಕಲಾಪ್ರಿಯರಿಗೂ, ರಂಗಭೂಮಿಯ ಮಿತ್ರರಿಗೂ ನನ್ನ ಆತ್ಮೀಯವಾದಂಥ ವಂದನೆಗಳನ್ನು ಅರ್ಪಿಸ್ತಾ ಈ ಸಂಘಟಕರನ್ನು ಹಾಗೂ ಮಂಡಳಿಯನ್ನು ನೀವು ಆ ದಿವಸ ಬರುವುದರ ಮೂಲಕ ಪ್ರೋತ್ಸಾಹಿಸ್ತೀರಿ ಅಂತ ನಾನು ನಂಬಿದ್ದೇನೆ. ನಮಸ್ಕಾರ. ನಿಮ್ಮ ಆಶೀರ್ವಾದ ಇರಲಿ.